ಕಲಾಭಿಮಾನಿಗಳೇ, ಪ್ರೀತಿಯ
ಸ್ವಲ್ಪ ಕಡಿಮೆ ಮಾಡೋಣ.
ಎಲ್ಲ ಕನ್ನಡಿಗರೇ,
ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡೋಣ.
ಎಲ್ಲ ಈ ಪ್ರಶಸ್ತಿ ಒಂದು ಇಲ್ಲಿ ಬರೋಕ್ಕೆ ಒಂದು ನಿಮಿತ್ತ ಮಾತ್ರ.
ಹಾಂ, ಓಕೆ.
ಅದು ಕೊಡಿಸಿದ್ದೇ ನೀವು, ಎಲ್ಲರೂ ಒತ್ತಾಯ ಮಾಡಿ ಕೊಡಿಸಿದ್ದೀರಿ, ಕೊಟ್ಟಿದ್ದಾರೆ, ತಗೊಂಡು ಬಂದಿದ್ದೀನಿ. ಇವರು ಮತ್ತು ಮಂಜುಳಾ ಅವರು ಮತ್ತು ಗುರುರಾಜ್ ಅವರು ಆ ಕಾಲದಿಂದಲೂ ನನಗೆ ಪರಿಚಿತರು. ಯಾವ ಅರ್ಥದಲ್ಲಿ ಅಂದರೆ, ಅವಾಗೆಲ್ಲ ಹೊಸದಾಗಿ ಸಿನಿಮಾ ಬಂದಾಗ ಈ ರಾಜ್ಯೋತ್ಸವಗಳು ತುಂಬ ಬೆಂಗಳೂರಲ್ಲಿ ಆಚರಿಸ್ತಾರೆ, ಅಲ್ಲಿ ಬರಬೇಕು ಅಂತ ಹೇಳೋದು. ಆ ಸಂದರ್ಭದಲ್ಲಿ ಅದು ಎಲ್ಲಿ ಹೋದರೂ ಕೂಡ ಒಂದು ಈ ಥರ ಸಂಗೀತ, ಅದರಿಂದ ರಾಜ್ಯೋತ್ಸವ, ಅದ್ರ ಜೊತೆ ಸಂಗೀತ, ಸಂಗೀತೋತ್ಸವ, ಎಲ್ಲಿ ಹೋದರೂ ಕೂಡ ರಾಜ ಗುರುರಾಜ್ ಅವರೇ ಸಿಗೋದು, ಮಂಜುಳಾ ಅವರೇ ಸಿಗೋದು.
ಏ ಗುರು, ಮುಂದ್ಗಡೆ ಯಾರು?
ಆದರೆ ಸುಮಾರು ಐವತ್ತು ವರ್ಷದಿಂದ ನಾನು ಹೇಳ್ತಿದ್ದೀನಿ, ಅವರು ನಡ್ಸ್ಕೊಂಡು ಬಂದಿದ್ದಾರೆ. ಇಂದಿನ ಪರಿ ಈ ಕಳೆದ ಸಲ, ಈ ಕಳೆದ ತಿಂಗಳು, ಒಂದು ತಿಂಗಳಾಗಿದೆ ಈಗ, ಈ ಪ್ರಶಸ್ತಿ ಬಂದಾಗ ಅನೇಕರ ನಂತರ ಬೆಂಗಳೂರಿಗೆ ಬಂದೆ. ಎಲ್ಲರೂ ಮನೆಗೆ ಬರ್ತಿದ್ರು, ಎಲ್ಲರೂ ಗ್ರೀಟ್ ಮಾಡಿದರು. ಆದರೆ ಒಂದು ಸಲ ಮನಸ್ಸಿಗೆ ಯಾಕೋ ತೃಪ್ತಿ ಆಗ್ತಿಲ್ಲ, ಇಲ್ಲಿ ಹೇಗೆ ಇದನ್ನು ಆಚರಿಸೋದು ಅಂತ ಅನ್ ಅನ್ ಅಂದ್ಕೊಳ್ತಾ ಇದ್ದೆ. ಯಾರಿಗೆ ಹೇಳೋದು, ಹೇಗೆ ಮಾಡೋದು, ಹೇಗೆ ಆಚರಿಸ್ತಾರೆ ಇದೊಂದು ಪ್ರ ಪ್ರಶಸ್ತಿ, ಪದ್ಮ ಪ್ರಶಸ್ತಿ ಬಂದರೆ ಹೇಗೆ ಆಚರಿಸೋದು ಅನ್ನೋದು ಕಾಡ್ತಾ ಇತ್ತು. ಅದು ಒಂದು ರೀತಿ ಇದು ಆ ಕಾಲದಿಂದ ಬಂದಿದ್ದು, ಜನರಿಂದ ಇದು ಬಂದಿದೆ ಅಂದಾಗ ಇವರು ನನಗೆ ಫೋನ್ ಮಾಡಿದ್ದು, ಇವರು ನನ್ನ ಶ್ರೀಮತಿಯವರಿಗೆ ಫೋನ್ ಮಾಡಿ ಇದೊಂದು ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀನಿ, ನೀವು ಬರೋ ನೀವು ಬಂದರೆ ಭಾಳ ಸಂತೋಷ ಅಂತ. ನಾನು ನನ್ನ ಪತ್ನಿಗೆ ಹೇಳಿದೆ, ಇದು ಇದು ಪ್ರೀತಿ, ಇದು ಅಭಿಮಾನ, ಇದು ವಿಶ್ವಾಸ. ಯಾವುದು ಎಷ್ಟು ಖರ್ಚಾಗ್ತದೆ, ಏನಾಗ್ತದೆ ಏನು ಯೋಚನೆ ಮಾಡಲಿಲ್ಲ. ಅನೌನ್ಸ್ ಮಾಡಿಬಿಟ್ರು, ಅವ್ನು ಬರ್ತಾನೆ, ಬಂದರೆ ಬರ್ತಾನೆ ಅನ್ನೋ, ಅದು ಬಂದೇ ಬರ್ತೀನಿ ಅಂತ ಆತನು ಮನಸ್ಸಿನಲ್ಲಿ ಗೊತ್ತಿರ್ತಿರ್ ಗೊತ್ತಿರಬೇಕು. ಬಟ್ ಆ ರೀತಿ ಪ್ರೀತಿಯಿಂದ ಇವರು ಇದನ್ನು ಹೇಳಿದಾಗ, ಯಾಕಂದರೆ ಇದೊಂದು ಒಂದು ಒಂದು ತಾವು ನೋಡಿದ್ದೀರಿ ಈ ಕಾರ್ಯಕ್ರಮ, ಒಂದು ಹಾಡು, ಅದರ ಹಿಂದೆ ಎಷ್ಟು ಜನರ ಪರಿಶ್ರಮ ಇರ್ತದೆ. ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ, ಸಂಗೀತಕಾರ, ಮ್ಯೂಸಿಷಿಯನ್ಸ್, ಸುಮಾರು ಆಗಲೇ ಒಂದು ಚಿತ್ರೀಕರಣಕ್ಕೆ ಬರೋಕ್ಕೆ ಮುಂಚೆನೇ ಸುಮಾರು ನೂರು ನೂರ ಇಪ್ಪತ್ತು ಜನರ ಕಾಂಟ್ರಿಬ್ಯೂಷನ್ ಇರ್ತದೆ. ಅದರ ನಂತರ ನಾವು ನಾನು ಅಗೇನ್ ನಿಮಿತ್ತ ಮಾತ್ರ, ನಿಮಿತ್ತ ಮಾತ್ರ ಭವಸವ್ಯ ಸಾಚಿ ಅಂದಾಗೆ ಒಬ್ಬ ನಾನೋ ಇನ್ನೊಬ್ಬನೋ ನಟ ಹೀರೋ ಅಥವಾ ಹೀರೋಯಿನ್ ಆ ರೀತಿ.
ಸರ್, ಮುಂದ್ಗಡೆ ಯಾರು ಓಡಾಡಬಾರ್ದು ಸರ್, ಪ್ಲೀಸ್.
ಎಲ್ಲ ಶ್ರೇಯ ನಟ ನಟಿಯರಿಗೆ ಸಿಗ್ತದೆ. ಅದು ಇಷ್ಟೊಂದು ಜನರ ನೂರು ನೂರು ನೂರಾರು ಜನರ ಎಷ್ಟು ಪರಿಶ್ರಮ ಇದೆ ಅನ್ನೋದನ್ನು ಇವತ್ತು ಅದರಲ್ಲಿ ನೋಡೋದಕ್ಕೆ ಆಸ್ ಎ ಡೆಮಾನ್ಸ್ಟ್ರೇಷನ್ ನಮ್ಮ phaniramachandra ಅವರು ಅವರು ಬಂದಿದ್ದಾರೆ ನಿರ್ದೇಶಕರು. ಹಾಗೆ ನಮ್ಮ ಓಂ saiprakash ಅವರು ಅವರು ಅವ್ರ ಜೊತೆನೂ ಅನೇಕ ಫಿಲ್ಮ್ಗಳನ್ನು, ಇನ್ನು ಆರೆಂಟು ಫಿಲ್ಮ್ಗಳನ್ನು ಮಾಡಿದ್ದೀನಿ ನಾನು, ಎಂಟು ಎಂಟು ಫಿಲ್ಮ್ಸ್ಗಳು ಮಾಡಿದ್ದೀನಿ. ಸೊ ಆ ಸಂದರ್ಭದಲ್ಲಿ ಇದೆಲ್ಲ ಆಮೇಲೆ ಹೇಳುವ ಅಂತ ಅಂದ್ಕೊಂಡಿದ್ದೆ. ಆದರೆ ಈಗಲೇ ಮಂಜುಳಾ ಅವರು ಈಗ ತಾನೇ ಹೇಳಿದರು. ಇದನ್ನೇ ಆ್ಯಕ್ಚುಲಿ ಯಾವಾಗಲೂ ಒಂದು ಕಾಂಪಿಟೇಷನ್ ಇತ್ತು. ಆ ಬೆಳದಿಂಗಳ ಬಾಲೆಗೆ ಇಬ್ಬರು ಹಿಂದೆ ಇದ್ದರು, ಒಬ್ಬರು sunilkumardesai, ಇನ್ನೊಬ್ಬರು phaniramachandra ಅವರು. ಆಮೇಲೆ ಇವರು ಸ್ವಲ್ಪ ಜನರಸ್, ಅವರು ಮಾಡ್ತೀನಿ, ಅವ್ರು ಮಾಡೋ ಹಾಗಿದ್ರೆ ನಾನು ಹಿಂದೆ ಸರಿತೀನಿ ಅಂತ ಹಿಂದೆ ಸರಿದ್ರು. ಇಲ್ಲಾಂದರೆ phaniramachandra ಮಾಡಬೇಕಾಗಿತ್ತು. He was the first man to say propose it. ಆದರೆ that is so ಅದು ಅದು ಅಂದರೆ ಕಷ್ಟ. ಆದರೆ ಅದು ಮಂಜುಳಾ ಅವ್ರು ಮಾಡಿದ ಮೇಲೆ ಅದಕ್ಕೊಂದು ಆ ವಾಯ್ಸಿಗೊಂದು ಸಾಲಿಡ್ ನೆಲೆ ಸಿಕ್ತು. ಯಾಕಂದರೆ ಅಲ್ಲಿ ಪೂರ್ತಿ ಇವರು ಕೇಳೋದು ಫೋನ್ ಮೂಲಕ, ಅಲ್ಲಿ ನೀವು ಶೂಟಿಂಗ್ ಮಾಡೋದು ಕಷ್ಟ ಅಲ್ಲ. ಅವಳು ಏನು ಹೇಳ್ತಿರ್ಬೋದು ಅಂತ ನಾನು ಊಹಿಸ್ಕೋಬೇಕು. ಊಹಿಸಿ ಅದರಲ್ಲೂ ಕೆಲವು ಸಲ ಯಾರೋ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ನಾವು ತಪ್ಪು ತಪ್ಪಾಗಿ ಕನ್ನಡವನ್ನು ಓದುವ, ಕರ್ಕಶ ಧ್ವನಿಯಲ್ಲಿ ಹೇಳುವ, ಇಲ್ಲ ನಾವು ಬಹಳ ಇಂಪಾದ ಇಂಪಾದ ರೀತಿಯಲ್ಲಿ ಕೇಳಿಸ್ಕೊಬೇಕು. ಅದನ್ನು ಅವರು ಅದಕ್ಕೆ ಅದನ್ನು ಸಾ ನಿಜ ಮಾಡಿದ್ದು ಮಂಜುಳಾ ಅವರು. ಬಟ್ ಆ ರೀತಿ ಆಗ್ತದೆ ಸಿನಿಮಾ ಅಂದರೆ ಯಾರೋ ಇದು ನಾನು ಅದೇ ಫಣಿಯವರ ಹತ್ರ ಹೇಳ್ತಿದ್ದೆ, ಎಷ್ಟೊಂದು ಹಾಡುಗಳು ಎಲ್ಲ ಹಾಡೋದು ನಾನು ಹಾಡಿದ್ದೀನಿ. ನಾವು ಎಸ್ ಪಿ ಬಾಲಸುಬ್ರಹ್ಮಣ್ಯ ನನಗೋಸ್ಕರ ಒಂದು ನೂರು ಹಾಡುಗಳನ್ನು ಹಾಡಿದ, ಯೇಸುದಾಸರು ಒಂದು ಹತ್ತು ಹಾಡುಗಳನ್ನು ಹಾಡಿದ. ನನ್ನ ಭಾಗ್ಯ ನಮಗೆ ನನಗೆ ಬಾಲಮುರಳಿ ಕೃಷ್ಣ ಅವರ ಹಿನ್ನೆಲೆ ಸಿಕ್ತು, ಭೀಮಸೇನ್ ಜೋಶಿಯವರ ಹಿನ್ನೆಲೆ ಸಿಕ್ತು, ಇದು ಪುರಂದರದಾಸರ ಇನ್ನೇನು ಇನ್ನೇನು ಅಂತ, ಹಾಗೆ ಇನ್ನೇನು ಬಕ್ಕು ಮಗ ಅಂತ ಆಗಿದೆ. Thank you.